ಹಿಡ್ಕೊತೀರ ಬಿಗಿಯಾಗುಸಿ ಕಟಿಂಗ್ ಮಾಡಿ.
ತುಷ್ಯಾಂತ್, ಅದ್ಯಾಕಿತ್ತ ಎಲೆ ಎಲೆ ಕೀಳ್ತಾ ಇದೆ? ಹಾಕಲ್ಲ.
ಅರ್ಧ ಗಂಟೆ ಬಿಟ್ಟರೆ ಈ ಫ್ರೇಮಲ್ಲಿರೋ ತುಪ್ಪನೂ ಕುಡ್ಕೋತವೆ.
ಹ್ಞೂ.
ಇರಲಿ ಬಿಡಿ, ಕಚ್ಕೊಳ್ಳಿ, ಮತ್ತೆ ಕೊಡಬೇಕಲ್ಲ, ಇನ್ನೊಂದು ರೌಂಡ್ ಕಟ್ಲಿ. ಇಟ್ಕೊ ಬನ್ನಿ, ಮತ್ತೆ ಕಟ್ಲಿ.
ಅಶೋಕ್ ಸರ್, ಇದು ಎಷ್ಟು ತಿಂಗಳಾಯ್ತು ಸರ್ ಇವಾಗ ಮುಂಚೆ ತೆಗೆದು ಇವಾಗ?
2, 2.5 ತಿಂಗಳು, 2.5 ತಿಂಗಳು, 3 ತಿಂಗಳಾಗಿರ್ಬೇಕು.
ಇದು ಸೆಕೆಂಡ್ ರೌಂಡ್, ಈ ವರ್ಷದ್ದು ಸೆಕೆಂಡ್ ರೌಂಡ್ ಇದು.
ಹೌದು.
ಇಲ್ಲ ಸರ್, ನಮಗೆ ಬೇಗ ಬರ್ತಾ ಇದೆ.
ಇಲ್ಲಿ ಇವ್ರದ್ದು ಇವ್ರು ರೆಗ್ಯುಲರಾಗಿ ಬರ್ತಿರುತ್ತೆ.
ಹಾಂ ಹಾಂ ಹಾಂ
ಸುಗಂಧರಾಜ ಇದೆಯಲ್ಲ,
ಇವ್ರಿಗೆ ಸೀಸನ್ ವೈಸು ಅದು ಇದು ಇಲ್ಲ. ಸುಗಂಧರಾಜ ಇರೋದ್ರಿಂದ ಮಾರ್ನಿಂಗ್ ಈವ್ನಿಂಗ್ ಎಳ್ಕೊಂಬಿಡ್ತವೆ.
ಹಾಂ. ಇಷ್ಟು ಇದಿದ್ರೆ ಸಾಕ ಬೇಕಾದಷ್ಟು ಇದಕ್ಕೆ ಇಷ್ಟು ಸುಗಂಧರಾಜ್.
ಹಾಂ, ಅದು ಮತ್ತು ಒಂದನೇ ಸೊಪ್ಪೆಲ್ಲ ಇರುತ್ತಲ್ಲ, ಕೆಳಗಡೆ ಕಳೆದೆಲ್ಲ ಇರುತ್ತಲ್ಲ ಹೂವು, ಅದರದ್ದೆಲ್ಲ ಹಾಕ್ತಾರೆ.
ಹಾಂ ಹಾಂ ಹಾಂ.
ನೋಡಿ ಚೆನ್ನಾಗಿದೆಯಾ? ಹೆಂಗಿದೆ ಮಸ್ಟ?
ಅಲ್ಲೇ ಇಟ್ಬಿಡು ಮನೆ.
ಇಟ್ಕೊಳ್ರಿ, ಹಿಂಗೆ ಒಂದು ಫೋಟೋ ತಗೊಂಡು ತಗೊಳ್ರಿ, ಇಟ್ಕೊಳ್ಳಿ. ಕೈಗೆ ಅಲ್ಲಿ ಹಾಕಿದ್ಮೇಲೆ ಬರಲ್ಲ, ಹಿಂಗೆ ಇಟ್ಕೊಂಡು ಒಂದು ಫೋಟೋ ತಗೊಳ್ಳಿ. ಏನು ಹುಳ ಅವ ಅಲ್ಲಿ, ತಗೊಂಡು ಒಂದು ಫೋಟೋ ತಗೊಂಡು ವಾಪಸ್ ಕೊಡಿ.
ಆ ಹುಳ ಇರೋದ್ರೆ ಕೊಡಿ.
ಚೆಲ್ಬಾರ್ದು, ಬಿಡ್ತದೆ.
ಹುಳ ಇರೋದು ಇಟ್ಕೊಂಡಿಲ್ಲ ಅದಕ್ಕೆ ಯಾವಾಗಿಂದ ಅದು.
ಅಲ್ಲ, ಅದನ್ನೇ ಕೊಡಿ, ಹುಳ ಐತಲ್ಲ ಅದು.
ಹುಳ ಇರೋದು ಬೇಡ ಅದು.
ಇದು ಕಟ್ ಮಾಡಾದ್ಮೇಲೆ ಪುನಃ ಇಲ್ಲಿಗೆ ಬರಲ್ಲ ಅದು.
ಇಲ್ಲ ಇಲ್ಲ, ಅದು ಬರ್ತವೆ ಬಿಟ್ರೆ, ಅಂದರೆ ವಾಸಕ್ಕೆ ಬರಲ್ಲ, ರಸ ಕಡೆ ಬರ್ತವೆ.
ಹೌದು. ಹಾಂ ಹಾಂ.
ಉಫ್ ಅಂತ ಉರ್ಬಿ ಅದನ್ನು.
ಈ ಕಡೆ ಈ ಕಡೆ ನೋಡಿರಿ, ಈ ಕಡೆ ಈ ಕಡೆ ಜ್ವರ. ಹಾಂ, ಸಾಕು, ಓಡಿಸಿ ಈಗ.
ಇದ್ರ ವ್ಯಾಕ್ಸ್ ಸಿಗಲ್ಲ
ಮಹೇಶ್, ಇಲ್ಲಿ ತೆಗೀರಿ, ಇಲ್ಲಿ ತೆಗೀರಿ ಫೋಟೋನ.
ಹಾಂ.
ಇವರೆಲ್ಲ ಬೇಕು ಮುಖ್ಯವಾದವರು, ಇವ್ರನ್ನ ತೋರಿಸ್ಕೊಂಡು ನಾವು ಇದು ಮಾಡ್ಕೊಂಡು ವರ್ಕೌಟ್ ಮಾಡ್ಬೇಕು. ಹಾಂ
ಈ ಕಡೆ ಬದಿ ಈ ಕಡೆ ಕೊಡ್ತವೆ.
ಅಂತ ಫೋಟೋ ವಿಡಿಯೋ ಎಲ್ಲ
ಹಾಂ,
ಅದು ಲಾಸ್ಟ್ ಫ್ರೇಮ್ ಅಲ್ವಾ
ರನ್ನಿಂಗಲ್ಲಿದೆ ವಿಡಿಯೋ.
ಸಾಕು ಸಾಕು ಸಾಕು.
ವಿಡಿಯೋ ರನ್ನಿಂಗಲ್ಲಿದೆ, ಜೊತೆಲಿ ಫೋಟೋಸ್.
ಹಾಂ, ರನ್ನಿಂಗ್ ರನ್ನಿಂಗು ಆಯ್ತು. ಟೇಸ್ಟ್ ಕೊಡುವ ಎಲ್ಲರಿಗೂ ಆಮೇಲೆ. ಈಗ ಮತ್ತೆ ಸರ್ ಕಟ್ ಮಾಡಿಕೊಡೋದಾ? ನೋಡಿ, ಜೇನುತುಪ್ಪದಲ್ಲಿ ಯಾವಾಗಲೂ same taste, same colour, same thickness expect ಮಾಡಬೇಡಿ, ಆಯಿತಾ? ಯಾವಾಗಲೂ ಒಂದೇ ಟೇಸ್ಟ್ ಬರಲ್ಲ, ಒಂದೇ ಕಲರ್ ಬರಲ್ಲ, ಒಂದೇ ಟೇಸ್ಟು ಬರಲ್ಲ. ಥಿಕ್ನೆಸ್ಸು ಅಷ್ಟೇ, ಒಂದು ಸತಿ ಗಟ್ಟಿಗೆ ಬರುತ್ತೆ, ಒಂದು ಸತಿ ತೆಳ್ಳಗೆ ಬರುತ್ತೆ. ಅದನ್ನು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಆ ಕಡೆ ಹಾಕ್ಲಾ? ಸಾಕಾದಾಗ ಬರಬೇಕು. ಕುತ್ಬೇಕು, ಕಟ್ ಮಾಡಬೇಕಾದ್ರೆ ಡಿಸೈನೇ ಕಟ್ ಮಾಡೋದು.
ವಿಡಿಯೋ ತೆಗೆಯೋದ್ರ ಮೇಲೆ ಇಂಪಾರ್ಟೆಂಟು, ನೀವು ಕಟ್ ಮಾಡೋದು
ವಿಡಿಯೋ ನೆಟ್ಟಿಗೆ ತೆಗಿಬೇಕು, ಕ್ಲೀನಾಗಿ, ಝೂಮಾಗಿ, ಸಖತ್ತಾಗಿ
ಸರ್? ಒಂದೊಂದು ಏರಿಲಿ ಒಂದು 1/4 kg ಅಷ್ಟು ಬರುತ್ತೆ ಸರ್.
close ಅಪ್ಪಲ್ಲಿ ತೆಗಿ
ಏನಿಲ್ಲ ಸರ್, ನಿಮ್ಮ ಜೇನು ಮಾತ್ರ ಯಾವುದು ಮಿಸ್ ಆದರೂ ನಿಮ್ಮ ಜೇನು ಮಿಸ್ ಮಾಡೋರು ಅದು.
ಬರುತ್ತೆ.
ಮಾಮೂಲಿ ಇದೇ ಫ್ರೇಮ್ ಅಲ್ಲಿಗೆ ಹಾಕ್ಬಿಟ್ಟು ತೆಗೆದ್ರೆ ಬರಲ್ವಾ ಸರ್ ಇದರಲ್ಲಿ? ಹಾಂ, ಇದರಲ್ಲಿ ತಿರುಗಿಸೋದಕ್ಕೆ.
ಎಕ್ಸ್ಟ್ರಾಕ್ಟ್ರಿಗೆ ಫ್ರೇಮ್
ಬರುತ್ತೆ, ಈಕ್ವಲ್
ಎಕ್ಸ್ಟ್ರಾಕ್ಟ್ರಿಗೆ
ಸಮೇತನೇ ಹಾಕ್ಬೇಕು.
ಆಗಿರಬೇಕು.
ಹಾಕ್ಬೇಕಂದ್ರೆ ಇದು ಈಕ್ವಲಾಗಿ ಕಟ್ಟಬೇಕು. ಇದು ಹಿಂಗೆ ನೋಡಿ, ಇಲ್ಲಿ ಉಬ್ಬು, ಇಲ್ಲಿ ತಗ್ಗು.
ಹಾಂ ಹಾಂ
ಅಲ್ಲ, ಈ ಇದೇ ಥರ ಹಿಂಗೇನೆ ಫುಲ್ ಕಟ್ ಮಾಡ್ದಾನೆ ಹಾಕಿದ್ರೆ ಬರಲ್ವಾ ಅಂತ.
ಆಮೇಲೆ ಆ ಕಡೆ ಈ ಕಡೆ ಕೊನೆಯಲ್ಲಿ ಕಟ್ಟಿರೋದು. ಅಲ್ಲಲ್ಲ, ಏನಾಗಿದೆ, ಇಲ್ಲಿದೆಯಲ್ಲ ಗ್ಯಾಪು, ಈ ಗ್ಯಾಪ್ ಕನೆಕ್ಟ್ ಆಗಿರಬೇಕು.
ಹಾಂ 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 ಹಾಂ
ಅದು ತಿರುಗ್ದಾಗಿಲ್ಲ ಅಂದರೆ ಕಟ್ಟಾಗಿ
ಹಾಂ, ಅದೇ ಕೇಳಕ್ಕೆ ಹೊರಟೆ ಇವಾಗ.
ತಿರುಗದೆ ಕಟ್ಟಾಗುತ್ತೆ.
ಆಚೆ ಬಿದ್ದೋಗುತ್ತೆ.
ಜೊತೆಗೆ ಅದಕ್ಕೆ ವ್ಯಾಕ್ಸ್ ಶೀಟ್ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ.
ಇದೆಲ್ಲ ಅಂಟ್ಕೊಳ್ಳುತ್ತೆ, ಪೂರ್ತಿ ಫುಲ್ ಸೀಲ್
ಇದು
ಪೂರ್ತಿ
ಆಗುತ್ತೆ.
ಇಲ್ಲಿಂದ ಫುಲ್ ಬಾಕ್ಸ್ ಒಳಗಡೆ
ಹಾಂ
ನಾವೇ ಹಾಕ್ಬಿಟ್ಟು ಶೀಟ್ ಹಾಕ್ಬಿಟ್ಟೆ ಕೊಡ್ತೀವಿ,
ಕ್ಲೀನಾಗಿ ಕೂತ್ಕೊಂಡಿದ್ರೆ ನೀವು
ಹಾಂ ಹಾಂ ಹಾಂ.
ವ್ಯಾಕ್ಸ್ ಶೀಟ್ ಹಾಕ್ಬಿಟ್ಟೆ ಕೊಡ್ತೀವಿ.
ತಿರುಗಿಸಿದ್ರೆ ಅದು ಬೀಳಕ್ಕೆ ಹೋಗಲ್ಲ.
ನಂದು ವೀಡಿಯೋ, ನನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ, ಅವಾಗ ಗೊತ್ತಾಗುತ್ತೆ ನಾವು ಹೆಂಗೆ ವ್ಯಾಕ್ಸ್ ಶೀಟ್ ಹಾಕಿರ್ತೀವಿ, ಹೆಂಗೆ ಮಾಡಿರ್ತೀವಿ.
ಈಗ ಇದಕ್ಕೆ ಸಪೋರ್ಟ್ ಇಲ್ವಲ್ಲ, ನಾವು ಹಿಂಗೆ ತಿರುಗ್ಸೋಕೆ ಶುರು ಮಾಡಿದಾಗ ಇದು
ಕೊಡಿ ಸರ್.
ಇದು ಪೋಲಾನು, ಇದು ಬೇಡ.
ಕೈಗೆ ಹಾಕಿ ಹಾಕ್ಬಿಟ್ಟು ನೋಡೋಕ್ಕೆ ಒಂದು ಬಾಳೆ ಎಲೆ ಹಾಕ್ಬಿಟ್ಟಿರ್ತಾರೆ.
ದುಷ್ಯಾಂತ್,
ಈ ಕಡೆ ಚೆಲ್ಲೋಗ್ತಾ ಇದೆ, ಬೀಳ್ತಾ ಇದೆ ಸರ್.
ಓಲಾನು ಕಹಿ ಇರುತ್ತೆ ಅಲ್ವೇ?
ಹುಳಿ ಬರುತ್ತೆ ಸರ್ ಇದು.
ಹುಳಿ. ಏನು ಸಾರಾಯಿ ಸರ ಕುಡಿಯೋದ್ಕಿಂತ ಏನು ಕೆಟ್ಟದಾಗಿರಲ್ಲ.
ಹುಳಿ ಬರುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಜೇನುತುಪ್ಪ ಹುಳಿ ಬರಬಾರ್ದು ಅಂತ ನಾವು ಆದಷ್ಟು ಮಾಡ್ತೀವಿ.
ಕೇಳಬಾರ್ದು.
ದುಷ್ಯಂತ್ ಬಾಯಿಲಿ ನೀನು.
ಇಲ್ಲ, ಇರಲಿ ಇಲ್ಲ, ಅಲ್ಲೇ ಇರಲಿ, ಹುಳ ಇರ್ತವೆ.
ಏಟ್ ಬೇಕಾ?
ಏನು ಬೇಕಾ? ಜಾಗ ಮಾಡಲಾ?
ನೋಡ್ತಾ ಇದ್ದೀನಿ ಎಲ್ಲಿ ಕೂರಿಸ್ಲಿ, ಯಾವ ಜಾಗ ಇಲ್ಲಿ ಕೂರಿಸ್ಬಿಡ್ಲಾ ಇಲ್ಲಿ?
ಆ ಏಜಿಂದ ಕಲಿಸ್ಬೇಕು. ಆ ಏಜಿಂದ ಇವೆಲ್ಲ ನೋಡ್ತಾ ಇರಬೇಕು ಅವಾಗ.
ಇದೇ ಫಸ್ಟ್ ಟೈಮ್ ಕರ್ಕೊಬಂದಿರೋದು ಸರ್.
ಅಲ್ಲ, ಆ ಏಜಿಂದ ನೋಡ್ಬಿಟ್ರೆ ಏನು
ಹೌದು, ಒಂಚೂರು ಧೈರ್ಯವಂತರು ಆಗ್ಬೇಕು ಸರ್. ಈಗ ಅಪ್ಪ ಅವ್ವ ಬೈರು ಅಂತ ಟುಪುಕೊಂಡು ಹೋಗಿ ನೆನೆ ಹಾಕ್ಬಿಡ್ತವೆ. ಧೈರ್ಯ ಧೈರ್ಯ ಕಟ್ಟಿಸ್ಬೇಕು ಈಗಿಂದ.
ಒಂದು ನಿಮಿಷ ಹೇಳ್ಕೊಳ್ತೀನಿ. ಅವ್ರಿಗೇನೋ ಅನ್ಸೋದೇ ಇಲ್ಲ ಅವಾಗ ಇದನ್ನ ಈ ಏಜಲ್ಲಿ ನೋಡ್ಬಿಟ್ರೆ.
ಏ ಅಷ್ಟು ಹೌದು.
ಸರ್, ನನ್ನ ಮಗಳು ಹುಳ ಹಿಡಿತಾಳೆ, ಆಲ್ರೆಡಿ ಕಲ್ಸಾಗದೆ.
ಹ್ಞೂ, ಹೌದಾ?
ಹಾಂ, ಹೊರಗಡೆ ಹೋಗಿ ಹಿಡ್ಕೊಂಬರೋ ಹುಳನೂ ಕಲಿಸ್ಬಿಟ್ಟಿದ್ದೀನಿ. ಈಗ ಅವಳು ಕುತ್ಕೊಂಡು ಟ್ರೈನಿಂಗು ಕೊಡೋ ಲೆವೆಲ್ಗೆ ಅವಳು ಫಸ್ಟು 10 ಬ್ಯಾಚಲ್ಲಿ ಒಂದು ಟ್ರೈನಿಂಗು ಮಿಸ್ ಮಾಡಿಲ್ಲ ನನ್ನನ್ನು, ನಾನು ಕೊಡೋ ಟ್ರೈನಿಂಗ್ನ. ನಾನೀಗ ನೆಕ್ಸ್ಟ್ ಏನು ಹೇಳ್ತೀನಿ ಅಂತ ಅದು ಹೇಳ್ಬಿಡ್ತಿದ್ಲು ಅವಳು.
ಎಷ್ಟು ವರ್ಷ ಸರ್?
ಈಗ 12 ವರ್ಷ, ಆಲ್ರೆಡಿ ರೆಡಿ. 5 ವರ್ಷದಿಂದ ಹತ್ರದಿಂದ ತೆಗೀರಿ, ಅಷ್ಟೊಂದು ದೂರ ತೆಗಿಬೇಡಿ.
ಏ ಇಲ್ಲ, ನೀವು ನೋಡಿದ್ರೆ
ಬೇಡ, ಟೈಮ್ ಆಯ್ತದೆ, ಅಲ್ಲಿ ಕಾಯ್ತಾರೊಬ್ರು ಓಡ್ಬೇಕು ಓಡ್ಬೇಕು ಅಂತ. ಬೇಗ ತೆಗೆದುಬಿಡಿ, ನನ್ನಿಂದ ಲೇಟ್ ಆಯ್ತು ಅನ್ಕೋತಾರೆ. ತಗೊಳ್ಳಿ, ನೀವೇ ತಗೊಳ್ಳಿ. ಅಯ್ಯಯ್ಯಯ್ಯ, ಇವರು ಯಾಕೆ ಮೇಷ?
ಆಯ್ತು ಸರ್.